ಕಾನೂನುಬದ್ಧವಾಗಿ ರಚನಾತ್ಮಕವಾಗಿ ಒಂದು ಮೆಮೊರಂಡಮ್ ಕೊಟ್ರೆ ಕನಿಷ್ಠ ಅವ್ರ ಹಣ ಎಷ್ಟು ಕೊಟ್ಟರು ಅಥವಾ ಕೊಡಲಿಲ್ಲ ತಿಳಿಸ್ಕರಿಸಿದ್ರು ಸೆಕೆಂಡ್ರಿ ಸೊ ಎಲ್ಲ ಅಧಿಕಾರಿಗಳ ಹಂತದಲ್ಲಿ ಮೀಟಿಂಗ್ ಮುಗಿದ್ರೆ ಅದರ ಅಧ್ಯಕ್ಷತೆ ಅಮಿತ್ ಶಾ ಅವರು ಹೈಪವರ್ ಕಮಿಟಿ ಚೇರ್ಮನ್ನು ಅಮಿತ್ ಶಾ ಅವರಿದ್ದಾರೆ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥದ್ದು ಆ ಒಂದು ಮೀಟಿಂಗ್ನು ಕಂಡಕ್ಟ್ ಮಾಡಲಿಲ್ಲ ಅವರು ಮೀಟಿಂಗ್ನು ಕಂಡಕ್ಟ್ ಮಾಡಲಿಲ್ಲ ಕೊನೆಗೆ ಸೊ ಚುನಾವಣೆ ಡಿಕ್ಲೇರ್ ಆಯಿತು ನಾವು ಸುಪ್ರೀಂ ಕೋರ್ಟ್ ಮೆಟ್ಲತ್ತೋ ಸುಪ್ರೀಂ ಕೋರ್ಟು ಅವರಿಗೆ ಡೈರೆಕ್ಷನ್ ಕೊಡ್ತು ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಮಾಡಿದ್ರು ಕರ್ನಾಟಕ ರಾಜ್ಯ ಜನ ಅಥವಾ ಅವರ ಅಂಗಪಕ್ಷಗಳು ದಳ ಬಿ ಜೆ ಪಿ ಏನು ರಿಯಾಕ್ಷನ್ ಇದು ಸತ್ಯನ ಇಲ್ವ ಇದಕ್ಕೆ ಅವರ ಕುಮಾರಸ್ವಾಮಿ ಅವರ ದೇವೇಗೌಡರಾಲಿ ಯಡಿಯೂರಪ್ಪನ ಮಗ ಅಲಿ ಯಡಿಯೂರಪ್ಪ ಅಲಿ ಬಸವರಾಜ ಬೊಮ್ಮಾಯಿ ಅಲಿ ಅಶೋಕ್ ಅಲಿ ಅವ್ರು ರಿಯಾಕ್ಷನ್ ಬೇಕು ಫಸ್ಟು ಪಾರ್ಲಿಮೆಂಟ್ಗಿಂತ ಮೊದಲು ನಮ್ಮ ದೇಶದ ರಾಜ್ಯದ ಬರಗಾಲದ ನಮ್ಮ ಮೆಲ್ಮಾನ ಕನಿಷ್ಠ ಒಂದು ಸೌಜನ್ಯದ ಒಂದು ಎಚ್ ಎಲ್ ಸಿ ಮೀಟಿಂಗ್ ಮಾಡದೇ ಇರತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ಇವರಿಂದ ಏನು ಹೇಳ್ತಾರೆ ಅನ್ನೋದನ್ನು ದಯಮಾಡಿ ನಾನು ಡಿಮ್ಯಾಂಡ್ ಮಾಡ್ತೀನಿ ಆಮೇಲೆ ಉಳಿದದ್ದು ಅವರು ನಮ್ಮನ್ನು ಟೀಕೆ ಮಾಡಲಿ ನಾವು ಅವ್ರನ್ನ ಟೀಕೆ ಮಾಡೋದು ಇರುತ್ತೆ ಈ ರಾಜ್ಯ ಅಂದಾಗ ಬಿ ಜೆ ಪಿ ಬೇರೆಯಲ್ಲ ಜನತಾದಳ ಇಲ್ಲ ಕಾಂಗ್ರೆಸ್ ಬೇರೆಯಲ್ಲ ಇದು ರಾಜ್ಯ ಜನ ಎಲ್ಲರನ್ನು ಮೀರಿದ್ದು ರಾಜ್ಯ ಫಸ್ಟು ದೇಶ ಹೆಂಗೆ ಫಸ್ಟು ಹಂಗೆ ನಾವು ರಾಜ್ಯ ಇಲ್ಲಿ ಸಮಸ್ಯೆ ನಾವು ಜವಾಬ್ದಾರಿಯನ್ನು ನಿರ್ವಹಿಸಬೇಕಾಗತ್ತೆ ವೈಯಕ್ತಿಕವಾಗಿ ನಮ್ಮ ಅವರ ರಾಜಕೀಯ ಕಿತ್ತಾಟ ಸವರ ಇರಲಿ ರಾಜ್ಯಕ್ಕೆ ಅನ್ಯಾಯ ಆಗ್ತಿದ್ದಾಗ ಅವರೆಲ್ಲರೂ ಸಹ ಕೈ ಜೋಡಿಸಿ ನಿಲ್ಲಬೇಕು ಅವರ ಅವ್ರದೇ ಸರ್ಕಾರ ಇದ್ರೂ ಹೋರಾಟವನ್ನು ಮಾಡಬೇಕು ಸೊ ನಾನು ಹಿಂದೆ ಲೋಕಸಭಾ ಸದಸ್ಯನಾಗಿದ್ದೆ ನಮ್ಮ ತಮಿಳುನಾಡಿನ ಡಿ ಎಮ್ ಕೆ ಅವರು ಮಂತ್ರಿ ಇದ್ದರು ಮನಮೋಹನ್ ಸಿಂಗ್ ಕಾಲದಲ್ಲಿ ಮಂತ್ರಿಗಳಿದ್ರು ಅವರ ರಾಜ್ಯಕ್ಕೆ ಯಾವುದೋ ಒಂದು ಹುಷಾರು ಸಮಸ್ಯೆ ಬಂದಾಗ ಮಂತ್ರಿಗಳು ಸೇರಿ ಪ್ರತಿಭಟನೆ ಮಾಡಿದ್ರು ಸರ್ಕಾರ ಕೇಂದ್ರ ಸರ್ಕಾರದವರು ನಮ್ಮ ಸರ್ಕಾರ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತದೆ ಅಂತ ಸೊ ಅಂಥದ್ದ ಒಂದು ನಿಲುವಿಲ್ಲದೆ ಇರ್ತಕ್ಕಂಥ ಬಿ ಜೆ ಪಿಗೆ ನಿಲುವಿಲ್ಲದೆ ಜನತಾ ಜನತಾದಳಕ್ಕೆ ಈ ರಾಜ್ಯದ ಜನ ಏನು ಹೇಳಬೇಕು ಬನ್ನಿ ಯಾವುದೋ ಒಂದು ಮಸೂರು ಕಲ್ಲು ಹುಡುಕ್ತಂಗೆ ತಪ್ಪು ಹುಡುಕ್ತಾರೆ ಏನೋ ಒಂದು ಟೀಕೆ ಮಾಡ್ತಾರೆ ಆ ನಮ್ಮ ಅಶೋಕ್ ಅವರು ವಿರೋಧ ಪಕ್ಷ ನಾಯಕರು ಶ್ಯಾಡೋ ಮುಖ್ಯಮಂತ್ರಿ ಅವ್ರಿಗೆ ಏನು ಮಾತುಗೆ ಅರ್ಥ ಆಯ್ತದೆ ಏನಿಲ್ಲ ಈ ಥರದ್ದು ಮಾತಾಡ್ತಾರೆ ಅದರಿಂದ ನಮಗೆ ಯಾವ ಕಾನೂನುಬದ್ಧವಾಗಿ ಒಕ್ಕೂಟದ ವ್ಯವಸ್ಥೆನಲ್ಲಿ ಅವರು ನಮ್ಮ ಟ್ಯಾಕ್ಸನ್ನು ಕಟ್ಟುವಂಥದ್ದು ಅಂಥದ್ದು ಕುಮಾರಸ್ವಾಮಿಯಲ್ಲಿ ಮೊನ್ನೆ ಹೇಳ್ತಾರೆ ಇದು ಯಾವುದೋ ನಂದು ನಂದು ಏನು ನಂದು ನಮ್ದ ಅವ್ರದ ಎಲ್ಲ ಸರ್ಕಾರದ್ದು ನಾವು ರಾಜ್ಯದಲ್ಲಿ ಕೊಡೋವಂಥ ರೆಗ್ಯುಲರ್ ಆಗಿ ಏನು ಟ್ಯಾಕ್ಸ್ ಹೋಗುತ್ತೆ ಅದಕ್ಕೆ ಕೆಲವು ಟೈಮ್ ಕೆಲವು ಯೋಜನೆಗಳು ಸಿಕ್ಸ್ಟಿ ಪಾರ್ಟಿ ಇರ್ತವೆ ಪಾರ್ಟಿ ಸಿಕ್ಸ್ಟಿ ಇರ್ತವೆ ತರ್ಟಿ ಪಾರ್ಟಿ ಇರ್ತವೆ ಇವೆಲ್ಲ ಇರ್ತವೆ ಅವು ಅವ್ರ ಎಂ ಪಿ ಬರ್ತವೆ ನಾನು ಎಂ ಪಿ ಬರ್ತಾನೆ ದಿನೇಶ್ ಗುಡಿಗೂಡ ಎಂ ಪಿ ಇದ್ರು ಆದರೆ ಇವರು ಬೃಹತ್ ಕೈಗಾರಿಕಾ ಸಚಿವರಾಗಿ ಮಾಜಿ ಮುಖ್ಯಮಂತ್ರಿಗಳಾಗಿ ಒಂದು ಸರ್ಕಾರ ಬರಲಿಕ್ಕೆ ಇವರೇ ಕಾರಣಕರ್ತರಾದವರು ಏನು ಮಂಡ್ಯ ಖಾಲಿ ರಾಜ್ಯ ಖಾಲಿ ಕೊಡುಗೆ ಅನ್ನೋದು ಹೇಳಬೇಕು ಯಾರೋ ಮಾಡೋದನ್ನು ನಾನು ಅಂತ ಹೇಳಿದ್ರೆ ಏನು ಪ್ರಯೋಜನ ಆಗುತ್ತೆ ಸಿ ಆರ್ ಎಫ್ನಲ್ಲಿ ಪ್ರತಿ ವರ್ಷ ಬರೋಂಗೆ ಒಂದ್ರ ದುಡ್ಡು ಬರುತ್ತೆ ಅದನ್ನು ದೊಡ್ಡ ಸ್ಕೇಲ್ ಅಲ್ಲ ವಿಶೇಷವಾಗಿ ಏನಾದರೂ ಮಂಡ್ಯಕ್ಕೆ ಒಂದು ಸಾವಿರ ಕೋಟಿನ ತಂದು ಒಂದು ಎರಡು ಮೂರು ರೋಡನ್ನು ಎನ್ ಎಚ್ಗೆ ಅಪ್ಗ್ರೇಡ್ ಮಾಡಿ ಮಾಡಿದರೆ ನಾನೇ ಅಭಿನಂದನೆ ಸಲ್ಲಿಸ್ತೀನಿ ನಾನು ಹೇಳಿದ್ದೀನಿ ಯಾವುದೋ ಸ್ಟೇಷನಿಂದ ಚಂದ್ರಾಪೇಡ್ನ ಮಂಡ್ಯದಿಂದ ಮೇಲ್ಕೋಟೆ ಮೇಲೆ ಪೇಟೆ ಮಂಡ್ಯದಿಂದ ಬಸ್ ಸ್ಟಾಂಡ್ ಮೇಲೆ ಕಮದಳ್ಳಿ ಈ ಮೂರು ರಸ್ತೆ ಎನ್ ಹೆಚ್ಚಿಗೆ ಕನೆಕ್ಟ್ ಆಗೋ ರಸ್ತೆ ಇದೆ ಮೂರು ರಸ್ತೆ ಮಾಡಲಿ ಅವರು ನಾನೇ ಅಭಿನಂದನೆ ಸಲ್ಲಿಸ್ತೀನಿ